515ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳೊಂದಿಗೆ ದೂರದೃಷ್ಟಿಯುಳ್ಳ ಬೆಂಗಳೂರಿಗೆ ನಾಲ್ಕು ಕಡೆ ಗೋಡೆ ಮತ್ತು ಗೋಪುರಗಳನ್ನು ಕಟ್ಟಿ ಮುಂದಿನ ಭವಿಷ್ಯಕ್ಕಾಗಿ ಕೆರೆಗಳನ್ನು ನಿರ್ಮಾಣ ಮಾಡಿದಂತಹ ಕೆಂಪೇಗೌಡರ ಆದರ್ಶಗಳನ್ನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅಳವಡಿಸಿಕೊಳ್ಳುವಂಥ ಪರಿಸ್ಥಿತಿ ಇದೆ. ಯಾಕಂದರೆ ಜನಸಂಖ್ಯೆ ಹೆಚ್ಚಾದಂತೆ ಇವತ್ತು ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆಡಳಿತಾರೂಢ ಪಕ್ಷಗಳು ಏನು ತಿಣುಕಾಡ್ತಾ ಇದೆ. ಅದರ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಬರುವಂತಹ ಹೊರ ರಾಜ್ಯದ ಕಾರ್ಮಿಕರನ್ನು ಸಹ ಅಲ್ಲಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಾಗದಂಥ ಪರಿಸ್ಥಿತಿಯಲ್ಲಿ ಇವತ್ತು ಬೆಂಗಳೂರಿನ ಜನತೆ ಮತ್ತು ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ. ಅದರಂತೆ ಇವತ್ತು ಒಬ್ಬ ವ್ಯಕ್ತಿಯನ್ನು ನಾಡಪ್ರಭು ಅಂತ ಕರಿಬೇಕಾದರೆ ಅದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಏನು ಹೇಳ್ತಾರೆ, ಎಲ್ಲ ಜನಾಂಗದ ಎಲ್ಲ ಪಂಥಗಳ ಒಂದು ವ್ಯಕ್ತಿಯನ್ನು ಮಾತ್ರ ನಾಡಪ್ರಭು ಅಂತ ಕರೆಯುವುದು. ಆ ಒಂದು ಸಾಲಿನಲ್ಲಿ ಕೆಂಪೇಗೌಡರ ಒಂದು ಈ ಚರಿತ್ರೆ ಸೇರುತ್ತದೆ. ಅದರಂತೆ ಒಂದು ಗಿಡ ಬೆಳಿಬೇಕಾದ್ರೆ ಮಣ್ಣಿನ ಅವಶ್ಯಕತೆ ಇದೆ. ಮಣ್ಣಿನಲ್ಲಿ ಬೆಳೆದಂತಹ ಗಿಡ ವಟವೃಕ್ಷವಾಗಿ ಒಂದು ಪ್ರಾಣಿ ಪಕ್ಷಿಗಳಿಗೆ ನೆರಳಾಗಿ ಹಣ್ಣು ಹಂಪಲುಗಳನ್ನು ಕೊಟ್ಟು ಪ್ರತಿಯೊಬ್ಬದಕ್ಕೂ ಅದೊಂದು ನೆರಳಾಗಿ ಬೆಳೀತದೆ. ಅದೇ ರೀತಿ ಒಬ್ಬ ಮನುಷ್ಯ ಯಾವುದೇ ಜಾತಿಯಲ್ಲಿ ಹುಟ್ಟಿದರೂ ಸಹ ಎಲ್ಲ ಜಾತಿಯ ನೆಲದಲ್ಲಿ ಸಮಾನವಾಗಿ ತನ್ನ ಸಹಬಾಳ್ವೆಯನ್ನು ಹಂಚಿದಂತಹ ನಾಡಪ್ರಭು ಕೆಂಪೇಗೌಡರ ಒಂದು 515ನೇ ಒಂದು ಜಯಂತ್ಯೋತ್ಸವದಂದು ಇವತ್ತು ಪಲ್ಲಕ್ಕಿಗಳನ್ನು ಕಟ್ಟಿಕೊಂಡು ಏನು ಇವತ್ತು ಮೆರವಣಿಗೆ ಮಾಡೋದಲ್ಲ, ಆ ಒಂದು ನಾಡಪ್ರಭು ಕೆಂಪೇಗೌಡರ ಒಂದು ಆಶಯ ಏನಿತ್ತು, ಆ ಅಭಿವೃದ್ಧಿ ಹರಿಕಾರರು ಏನಿತ್ತು, ಅವರ ಆಶಯಗಳನ್ನು ಎಲ್ಲ ಜಿಲ್ಲೆಗಳಲ್ಲಿ ಅಳವಡಿಸುವಂತಹ ಆಡಳಿತ ಯಂತ್ರವನ್ನು ಚುರುಕುಗೊಳಿಸಬೇಕು. ಒತ್ತುವರಿಯಾಗಿರುವಂತಹ ಕೆರೆಗಳನ್ನು, ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು. ಅದರ ಜೊತೆಗೆ ಕೃಷಿ ಕ್ಷೇತ್ರಕ್ಕೆ ಅವಶ್ಯಕತೆ ಇರುವಂತಹ ಬಿತ್ತನೆ ಬೀಜ ಮತ್ತು ಕೀಟನಾಶಕ ರಸಗೊಬ್ಬರಗಳನ್ನು ಗುಣಮಟ್ಟದ ಪರಿಶೀಲನೆ ಮಾಡಿ ಕೃಷಿ ಕ್ಷೇತ್ರವನ್ನು ಉಳಿಸದೇ ಹೋದರೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತಹ ನಾಡು ಇವತ್ತು ಛಿದ್ರ ಛಿದ್ರ ಆಗುವ ಕಾಲ ದೂರವಿಲ್ಲ ಅಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆ ನೀಡುವ ಜೊತೆಗೆ ಮತ್ತೊಮ್ಮೆ ಕೆಂಪೇಗೌಡರ 515ನೆಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.